DK Suresh ಅವರ ಪ್ರತ್ಯೇಕ ದಕ್ಷಿಣ ಭಾರತ ಹೇಳಿಕೆ ವಿಚಾರ dk suresh ಅವರ ಮಾತಿನ ಅರ್ಥವನ್ನ ತಿಳಿಬೇಕು. ನಮ್ಮ ರಾಜ್ಯಕ್ಕೆ ನೀಡಬೇಕಾದ ಪಾಲನ್ನ ಕೇಂದ್ರ ನೀಡ್ತಾ ಇಲ್ಲ. ಬಿಜೆಪಿಯವರು ಸುರೇಶ್ ಬಗ್ಗೆ ಮಾತನಾಡೋ ಮೊದಲು ಪ್ರಧಾನಿ ಬಗ್ಗೆ ಮಾತಾಡ್ಲಿ. ಬಿಜೆಪಿ ನಾಯಕರ ವಿರುದ್ಧ ಸಚಿವ ಶಿವರಾಜ್ ತಂಗಡಗಿ ವಾಗ್ದಾಳಿಯನ್ನ ಮಾಡಿದ್ದಾರೆ. ನಮ್ಮ ಪಾಲನ್ನ ನೀಡದೇ ಇದ್ರೆ ಯಾವ ಹಿತಕ್ಕಾಗಿ ಪ್ರಧಾನಿ ಇರೋದು? ಈ ಹಿಂದೆ ಉಮೇಶ್ ಕತ್ತಿ ಕರ್ನಾಟಕ ಇಬ್ಬಾಗದ ಬಗ್ಗೆ ಮಾತನಾಡಿದ್ರು. ಆಗ ಬಿಜೆಪಿ ನಾಯಕರು ಯಾವ ಗುಹೆಯಲ್ಲಿ ಹೊಕ್ಕಿದ್ರು? ಬಿಜೆಪಿ ಅವರಿಗೆ ನಾಚಿಕೆ, ಮಾನ, ಮರ್ಯಾದೆ ಇಲ್ಲ ಅಂತ ತಂಗಡಗಿ ಹೇಳಿದ್ದಾರೆ.
ಕಾಂಗ್ರೆಸ್ನವರು ಯಾವ ರೀಸನ್ ಇಟ್ಕೊಂಡು ಮಾತಾಡಿದ್ರೆ dk suresh ಅಂತ ನಿಮಗೆ ಚೆನ್ನಾಗಿ ಗೊತ್ತೈತಿ. ಏನು ರೀಸನ್ ಇಟ್ಕೊಂಡು ಮಾತಾಡ್ಯಾರ? ನಮ್ಮ ರಾಜ್ಯಕ್ಕೆ ಕೊಡಬೇಕಾದಂಥ ಪಾಲನೆ ಕೊಡ್ತಾ ಇಲ್ಲ ಈ ದೇ ಈ ದೇಶದ ಪ್ರಧಾನಮಂತ್ರಿಗಳು. ಬಿ ಜೆ ಪಿಯವರು ಡಿ ಕೆ ಶಿವಕುಮಾರ್ ಬಗ್ಗೆ ಮಾತಾಡ್ತಾರಲ್ಲ, ಮೊದಲು ಹೋಗಿ ಪ್ರಧಾನಮಂತ್ರಿಗೆ ಹೇಳು, ಸ್ವಾಮಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಮಂದಿನ ಲೋಕಸಭಾ ಸದಸ್ಯರು ಮಾಡಿ ಕಳಿಸ್ಯಾರ ಈ ರಾಜ್ಯದೊಳಗೆ. ನಮ್ಮ ರಾಜ್ಯದೊಳಗೆ ಬರ ಆದ್ರೆ ದುಡ್ಡು ಕೊಡಂಗಿಲ್ಲ, ನಮ್ಮ ರಾಜ್ಯದೊಳಗೆ ಪ್ರವಾಹ ಬಂದ್ರೆ ದುಡ್ಡು ಕೊಡಂಗಿಲ್ಲ. ಮತ್ತು ಯಾವ ಹಿತಕ್ಕೂ ಹಿತಕ್ಕೋಸ್ಕರ ಈ ದೇಶದೊಳಗೆ ಪ್ರಧಾನಮಂತ್ರಿ ಬಿ ಜೆ ಪಿ ಇರೋದು? ಅವರು ಆ ಸಿಟ್ಟಿಗೋಸ್ಕರ ಮಾತಾಡಿದ್ದಾರೆ. ಹಿಂದೆ ಉಮೇಶ್ ಕತ್ತಿ ಅವರು ಹಾಂ ಕರ್ನಾಟಕ ರಾಜ್ಯನ ವಿಭಾಗ ಮಾಡೋದ್ರ ಬಗ್ಗೆ ಮಾತಾಡಿದಾಗ ಬಿ ಜೆ ಪಿಯಲ್ಲಿ ಯಾವ ಮೂಲೆಗೆ ಹೋಗ್ಕೊಂಡಿದ್ರು, ಯಾವ ಗುಹೆದಾಗ ಹೋಗ್ಕೊಂಡಿದ್ರು? ಕಾಂಗ್ರೆಸ್ನವರು ಯಾವ ರೀಸನ್ ಇಟ್ಕೊಂಡು ಮಾತಾಡಿದ್ರೆ dk suresh ಅಂತ ನಿಮಗೆ ಚೆನ್ನಾಗಿ ಗೊತ್ತೈತಿ. ಏನು ರೀಸನ್?